Welcome back to our new vlogs. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಎಲ್ಲ ತಾಯಂದ್ರಿಗೂ ದೊಡ್ಡ ಟೆನ್ಷನ್ ಏನಪ್ಪ ಅಂದರೆ, ನನ್ನ ಮಗ ಸರಿಯಾಗಿ ಹೊಟ್ಟೆ ತುಂಬ ಊಟ ಮಾಡೋದಿಲ್ಲ. ಸೊ ಏನು ಮಾಡಬೇಕು ಅದಕ್ಕೆ? ಅದರಲ್ಲಿ ಹೆಲ್ದಿ ಫುಡ್ ಅಂತಂದ್ರೂ ಮುಟ್ಟೋದೇ ಇಲ್ಲ. ಮನೇಲಿ ತಿಂಡಿ ಮಾಡಿದ್ದಂತೂ ಅವ್ನಿಗೆ ಇಷ್ಟನೇ ಆಗೋದಿಲ್ಲ. ಎಷ್ಟೇ ಫೋರ್ಸೆಬಲಿ ತಿನ್ನಿಸಿದ್ರು ಅಂದರೂ ಕೂಡ ಸ್ವಲ್ಪ ಕೂಡ ಸರಿಯಾಗಿ ಊಟ ಮಾಡೋದಿಲ್ಲ. ಅದಕ್ಕೇನು ಮಾಡಬೇಕು, ಅದಕ್ಕೆ ಏನು ಸೊಲ್ಯೂಷನ್ನು ಅನ್ನೋದು ತುಂಬ ತಾಯಂದ್ರಿಗೆ ಆಗಿರುವಂಥ ಟೆನ್ಷನ್ ಅಂತಲೂ ಹೇಳ್ಬೋದು. ಸೊ ನನಗೂ ಕೂಡ ಇದೇ ಥರ ಆಗ್ತಿತ್ತು ಸ್ಟಾರ್ಟಿಂಗೆಲ್ಲ. ನನ್ನ ಮಕ್ಕಳಿಗೂ ಕೂಡ ನಾನು ಏನಾದರೂ ಒಂದು ಹೆಲ್ದಿ ಫುಡ್ ತಿನ್ನಿಸ್ತೀನಿ ಅಂದರೆ ತಿಂತಾನೇ ಇರಲಿಲ್ಲ. ಜಾಸ್ತಿ ಔಟ್ ಫುಡ್ಡೇ ಬೇಕು ನನಗೆ, ನಾನು ಅದನ್ನೇ ಊಟ ಮಾಡ್ತೀನಿ ಅಂತ ಜಾಸ್ತಿ ಕಿರಿಕಿರಿ ಮಾಡೋರು. ಜಾಸ್ತಿ ಔಟ್ ಫುಡ್ ಅಂದರೆ ಮ್ಯಾಗಿ ತಿನ್ನೋದು, ಕುರ್ಕುರೆ, ಲೇಸು, ಬಿಸ್ಕಿಟು ಇದೇ ತಿಂತೀನಂತ ಹೇಳಿ ಜಾಸ್ತಿ ಹಠ ಮಾಡೋದು. ಮನೆ ತಿಂಡಿ ಅಂತೂ ಕೂಡ ಸ್ವಲ್ಪ ಕೂಡ ಮುಟ್ತಾ ಇರಲಿಲ್ಲ. ಈ ಥರ ಕೂಡ ನನಗೂ ಸಹ ಆಗಿದೆ. ಸೊ ನನ್ನ ಮಕ್ಕಳಿಗೆ ನಾನು ಯಾವ ರೀತಿ ಅಡುಗೆ ಮಾಡಿಕೊಡೋ ಕೊಡೋದ್ರಿಂದ ಇವಾಗ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಮತ್ತು ಲಂಚ್ ಬಾಕ್ಸಿಗೂ ಕೂಡ ನಾನು ಹಾಕಿರುವಂಥ ಅಷ್ಟೂ ಮನೆ ಊಟನ ಕೂಡ ಎಲ್ಲ ಕಂಪ್ಲೀಟಾಗಿ ಊಟ ಮಾಡಿಬಿಟ್ಟು ಖಾಲಿ ಬಾಕ್ಸನ್ನು ತೊಗೊಂಬರೋದು. ಒಂದು ದಿನ ಸಹ ಬಾಕ್ಸಲ್ಲಿ ಸ್ವಲ್ಪ ಕೂಡ ಊಟನ ತಗೊಂಡು ಬಂದಿದ್ದಾರೆ ಅನ್ನೋದೇ ಇಲ್ಲ. ಯಾವಾಗಾದರೂ ಒಂದು ಸರಿ ಆಗಿರ್ಬೋದಷ್ಟೇ, ಆದರೆ ಆದಷ್ಟು ಬಾಕ್ಸ್ ಅಂದ್ರೂ ಎಲ್ಲ ಖಾಲಿ ಆಗಿರುತ್ತೆ ಲಂಚ್ ಬಾಕ್ಸು. ಅಷ್ಟು ಇಷ್ಟಪಟ್ಟು ಖುಷಿಯಿಂದ ಊಟ ಮಾಡ್ಕೊಂಡು ಬಂದಿರ್ತಾರೆ. ಸೊ ಇದಕ್ಕೇನು ಮಾಡಬೇಕು, ನಿಮ್ಮ ಮಕ್ಕಳು ಇದೇ ಥರ ಹೆಲ್ದಿಯಾಗಿರೋ ಊಟನ ಮಾಡಬೇಕಂದ್ರೆ ಪ್ಲೀಸ್ ವಿಡಿಯೋನ ಕಂಟಿನ್ಯೂವರೆಗೂ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಏನು ಮಾಡಬೇಕು, ಏನು ಮಾಡೋದ್ರಿಂದ ಮಕ್ಕಳು ಹೆಲ್ದಿಯಾಗಿರೋ ಊಟ ಮಾಡ್ತಾರೆ? ಸೊ ತಾಯಂದಿರು ಜಾಸ್ತಿ ಮಾಡೋದು ಏನಪ್ಪ ಅಂದರೆ ಮಕ್ಕಳಿಗೆ ಫೋರ್ಸಿಬಲಿ ಊಟ ತಿನ್ನಿಸೋದು. ಸೊ ಫೋರ್ಸಿಬಲಿ ನೀವು ಎಷ್ಟೇ ಊಟ ಮಾಡಿಸಿದ್ರು ಕೂಡ ಮಕ್ಕಳಂತೂ ಊಟ ಮಾಡೋದಿಲ್ಲ. ಆದಷ್ಟು ಏನು ಮಾಡಿ, ಮಕ್ಕಳಿಗೇ ಊಟ ಮಾಡ್ಲಿಕ್ಕೆ ಬಿಡಿ. ಅದರಿಂದ ಮಕ್ಕಳು ಸ್ವಲ್ಪ ತಿಂದರೂ ಸಹ ಅವರು ಇಷ್ಟಪಟ್ಟು ತಿಂತಾರೆ, ಫೋರ್ಸೇಬಲಿ ತಿನ್ನೋದಿಲ್ಲ. ಅವರಿಗೆ ಕಿರಿಕಿರಿ ಮಾಡ್ಲಿಕ್ಕೆ ಜಾಸ್ತಿ ಬಿಡಬೇಡಿ. ಊಟದ ಸಲುವಾಗಿ ಊಟ ನೋಡಿದರೆ ಓಡಿ ಹೋಗಬೇಕು ಅನ್ನೋ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಊಟನ ಫಸ್ಟ್ ಅವ್ರು ಇಷ್ಟಪಡೋ ರೀತಿ ಮಾಡಿ. ಯಾವ ರೀತಿಪ್ಪ ಅಂತಂದರೆ, ಇವಾಗ ಮನೆಯಲ್ಲಿ ನಾವು ಎಲ್ರಿಗೂ ಅಂಥೇಳಿ ಅಡುಗೆನ ಮಾಡ್ತೀವಿ. ಸೊ ಮಾಡಿರೋ ಅಡುಗೆದಲ್ಲಿ ಮಕ್ಕಳಿಗೆ ಅಂತ ಕೆಲವೊಂದು ಟೈಮ್ ಸಪ್ರೇಟಾಗಿ ಅಡುಗೆ ಮಾಡಬೇಕಂದ್ರೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಅಂಥ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಇವಾಗ ಒಂದು ಮನೇಲಿ ಇವತ್ತು ಚಪಾತಿ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ಆ ಚಪಾತಿ ಮಾಡುವಾಗ ಏನು ಮಾಡಬೇಕಂದ್ರೆ, ಸ್ವಲ್ಪ ಬಿಟ್ರೂಟ್ ಪ್ಯೂರಿ, ಈ ಥರ ಪ್ಯೂರೀಸ್ ಎಲ್ಲ ಇರ್ತಾರಲ್ಲ, ತರಕಾರಿದು ಬಿಟ್ರೂಟ್ ಪ್ಯೂರಿ, ಈ ಥರ ಎಲ್ಲ ಚಪಾತಿ ಹಿಟ್ಟು ನಾದುವಾಗಲೇ ಕಲಸಿ ಇಟ್ಬಿಡಬೇಕು. ಅವರಿಗೋಸ್ಕರ ಅಂತ ಸ್ವಲ್ಪ ಪ್ಯೂರಿ ಹಾಕಿ ಚಪಾತಿ ಹಿಟ್ಟಿನೊಂದಿಗೆ ಕಲಸಿ ಚಪಾತಿ ಮಾಡಿಕೊಡೋದ್ರಿಂದ ಅದು ನೋಡಲಿಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತದೆ, ಏನೋ ಚೇಂಜ್ ಅನ್ನೋ ರೀತಿ ಕಾಣ್ತದೆ. ಸೊ ಈ ರೀತಿ ಮಕ್ಕಳು ನೋಡಿದ ತಕ್ಷಣ ಅವರಿಗೆ ಅಟ್ರ್ಯಾಕ್ಷನ್ ಆಗಿ ತಿನ್ನಲಿಕ್ಕೂ ಕೂಡ ಅವರಿಗೆ ಖುಷಿಪಟ್ಟು ತಿಂತಾರೆ, ಇದೇನೋ ಹೊಸದಾಗಿದೆ ಅಲ್ಲ ಅಂತ ಹೇಳಿ. ಸೊ ಈ ರೀತಿ ಕೂಡ ಅವ್ರು ತಿನ್ಲಿಕ್ಕೆ ಖುಷಿ ಪಡ್ತಾರೆ. ಇನ್ನೊಂದು, ಮನೆಯಲ್ಲಿ ಒಂದೇ ರೀತಿ ಚಪಾತಿ ಒಂದೇ ರೀತಿ ಅಡುಗೆ ಅಂದರೆ ಮಕ್ಕಳು ತಿನ್ಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಅವರಿಗೆ ವೆರೈಟೀಸ್ ಬೇಕಾಗ್ತದೆ. ಸೊ ಅಂಥ ರೀತಿಯಲ್ಲಿ ಏನು ಮಾಡಿ ಮಕ್ಕಳಿಗೆ ಆದಷ್ಟು ಟೈಮ್ ಇದ್ದಾಗ ಸೊ ಅಕ್ಕಿ ರೊಟ್ಟಿ ಮಾಡ್ತಾರಲ್ಲ, ಅಕ್ಕಿ ರೊಟ್ಟಿಯಲ್ಲಿ ತರಕಾರಿನ ತುರಿದು ಹಾಕಿ, ಯಾವ ತರಕಾರಿ ಅಂದರೆ ಗಜ್ಜರಿ ಮತ್ತು ಕೊತ್ತಂಬರಿ, ಸ್ವಲ್ಪ ಕಾಯಿಮೆಣಸು, ಈ ಥರ ಈರುಳ್ಳಿ, ಈ ಥರ ಎಲ್ಲ ತುರಿದು ಹಾಕಿ ಅದರಿಂದ ಒಂದು ರೊಟ್ಟಿ ಮಾಡಿಕೊಟ್ಟೆ ನೋಡಲಿಕ್ಕೂ ಮತ್ತು ಸಬ್ಬಸಿಗೆ ಸೊಪ್ಪು ಸಹ ಅದಕ್ಕೆ ಆ್ಯಡ್ ಮಾಡ್ಬೋದು. ಈ ಥರ ಎಲ್ಲ ಹಾಕಿ ತರಕಾರಿನೆಲ್ಲ ಹಾಕಿ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ನೋಡಲಿಕ್ಕೆ ಏನೋ ಒಂದು ಹೊಸ ಕಾಣಿಸ್ತದೆ. ಸ್ವಲ್ಪ ಆದರೂ ತಿನ್ನಲಿಕ್ಕೆ ಟ್ರೈ ಮಾಡ್ತಾರೆ ಆದಷ್ಟು. ಅವ್ರು ಸ್ವಲ್ಪ ತಿಂದರೂ ಪರವಾಗಿಲ್ಲ, ಮತ್ತು ಅಭ್ಯಾಸ ಆದಕ್ಕೆ ಆದಾಗೆ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೇ ರೀತಿ ನಾನು ಕೂಡ ನನ್ನ ಮಕ್ಕಳಿಗೆ ಮಾಡಿದ್ದು. ಸ್ಟಾರ್ಟಿಂಗಲ್ಲಿ ಮಕ್ಕಳಿಗೆ ಅದು ಅಷ್ಟು ಅಯ್ಯೋ ಇಷ್ಟ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಆದರೆ ಹೇಳ್ಬೇಕು ಮಕ್ಕಳಿಗೆ, ಅಪ್ಪ ಇದು ಇಷ್ಟು ಚೆನ್ನಾಗಿದೆ ಹಾಗಿದೆ ಹೀಗೆ ಅಂತ ಏನೇನೋ ಸ್ವಲ್ಪ ಮಸ್ಕ ಹೊಡಿಬೇಕಾಗ್ತದೆ ಮಕ್ಕಳಿಗೆ. ಸೊ ಅದನ್ನು ನೋಡಿ ಮಕ್ಕಳು ಖುಷಿಪಟ್ಟು ಹಾಂ ಇದರಲ್ಲಿ ಏನೋ ಇದೆ, ತಿನ್ಬೋದು, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಿ ತಿನ್ನಲಿಕ್ಕೆ ಇಷ್ಟಪಟ್ಟು ಸ್ಟಾರ್ಟ್ ಮಾಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಲಂಚ್ ಬಾಕ್ಸಿಗೆ ಸ್ವಲ್ಪ ಫ್ರೂಟ್ಸ್ನ ಕೊಟ್ಟು ಕೊಡೋ ಕೊಟ್ಟು ಕಳಿಸುವಂಥ ಅಭ್ಯಾಸನ ಮಾಡಿ ಅಂತ ಹೇಳ್ಬೋದು. ಇದು ಒಳ್ಳೆಯ ಹ್ಯಾಬಿಟ್. ಆದಷ್ಟು ಅದು ಅದಕ್ಕೆ ಅಂತ ಕೆಲವೊಂದು ಟೈಮ್ಸ್ ಫ್ರೂಟ್ಸ್ ಎಲ್ಲ ತೊಗೊಂಬರೋದು ಕಷ್ಟ ಆಗ್ತದೆ. ಸ್ವಲ್ಪ ಯಾವಾಗಾದರೂ ಫ್ರೂಟ್ಸ್ ಎಲ್ಲ ತೊಗೊಂಬಂದಿರ್ತಾರಲ್ಲ, ಆವಾಗಲೇ ನಾರ್ಮಲಾಗಿ ನೀವು ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಹಾಕೋದ್ರಿಂದ ಅವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಅವರಿಗೆ ಸ್ವಲ್ಪ ನೋಡಲಿಕ್ಕೆ ಸ್ವಲ್ಪ ಅಟ್ರ್ಯಾಕ್ಟಿವ್ ಆಗಿರಬೇಕು ಮಕ್ಕಳಿಗೆ ತಿನ್ನಬೇಕಂದ್ರೂ ಕೂಡ ಈ ಥರ. ಸೊ ಏನು ಮಾಡಬೇಕಂದ್ರೆ ಮಕ್ಕಳಿಗೆ ಈಗ ಆನ್ಲೈನಲ್ಲೆಲ್ಲ ಬೇರೆ ಬೇರೆ ಶೇಪರ್ಸ್ ಎಲ್ಲ ಬಂದಿರ್ತದಲ್ಲ, ಅದು ಸ್ಟಾರ್ ಶೇಪ್ ಮತ್ತು ಟ್ರಯಾಂಗಲ್, ಸ್ಕ್ವೇರು ಈ ಥರ ಶೇಪೆಲ್ಲ ಬಂದಿರ್ತಲ್ಲ. ಸೊ ಅದು ಸ್ಟೀಲ್ದೇನೋ ಶೇಪರ್ಸ್ ಎಲ್ಲ ಬರ್ತದೆ. ಆ ಶೇಪರ್ಸ್ನ ಶೇಪರ್ಸ್ನೆಲ್ಲ ಅದರಲ್ಲಿ ಕಟ್ ಮಾಡಿ ಬಾಕ್ಸಿಗೆ ಹಾಕೋದ್ರಿಂದ ಮಕ್ಕಳಿಗೆ ನೋಡಿ ಖುಷಿ ಆಗ್ತದೆ ಮತ್ತು ತಿನ್ನಲಿಕ್ಕೂ ಕೂಡ ಇಷ್ಟಪಡ್ತಾರೆ. ಈ ರೀತಿ ಮಕ್ಕಳು ನೋಡಿ ತಿನ್ನೋದಕ್ಕೆ ಇಷ್ಟಪಡ್ತಾರಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಏನೋಪ್ಪ ಹೊಟ್ಟೆ ತುಂಬಿದರೆ ಸಾಕು, ಯಾವುದಾದ್ರೂ ಊಟ ಮಾಡಲಿ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಬೆಳಗ್ಗೆ ಬ್ರೆಡ್ ಜಾಮ್ ಆಗಲಿ ಮತ್ತು ಫ್ರೈಡ್ ರೈಸ್ ಆಗಲಿ ಈ ಥರ ಎಲ್ಲ ಮಾಡಿ ಕೊಡೋದ್ರಕ್ಕಿಂತ ಈ ರೀತಿ ಹೆಲ್ದಿಯಾಗಿರುವಂಥ ಫುಡ್ಡನ್ನು ಮಾಡಿಕೊಡಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಮತ್ತು ಮಕ್ಕಳಿಗೆ ನಾವು ಎಷ್ಟು ಫೋರ್ಸಿಬಲಿ ಮಾಡಿ ಊಟ ಮಾಡಿಸ್ತೀವಿ ಅಂದರೂ ಮಾಡೋದಿಲ್ಲ. ಸೊ ಇದರಿಂದ ನೀವು ಮಕ್ಕಳಿಗೆ ಆದಷ್ಟು ಅವರಾಗಿ ಇಷ್ಟಪಟ್ಟು ಊಟ ಮಾಡೋ ರೀತಿನ ನೋಡ್ಕೊಳ್ಳಿ. ಸಡನ್ನಾಗಿ ಯಾವ ಮಕ್ಕಳು ಕೂಡ ಹೊಟ್ಟೆ ತುಂಬ ಊಟ ಮಾಡೋದಿಲ್ಲ. ಸ್ವಲ್ಪ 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 ತಿಂದು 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 ಮತ್ತೆ ಅಭ್ಯಾಸ ಹೇಗಾಗ್ತದಲ್ಲ ಹಾಗೆ ಮಕ್ಕಳು ಊಟ ಮಾಡಲಿಕ್ಕೆ ಇಷ್ಟಪಟ್ಟು ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಅಂತ ಹೇಳ್ಬೋದು. ಈ ರೀತಿ ಮಕ್ಕಳನ್ನು ನೀವು ಒಂದು ಒಂದೇ ಸರಿ ಹೊಟ್ಟೆ ತುಂಬ ಊಟ ಮಾಡಿ ಅಂದರೆ ಮಾಡೋದಿಲ್ಲ. ಹಾಗಾಗಿ ಲಂಚ್ ಬಾಕ್ಸಿಗೆ ಆದಷ್ಟು ಮಕ್ಕಳಿಗೆ ಫ್ರೂಟ್ಸ್ ಆಗಲಿ, ಸ್ವಲ್ಪ ಡ್ರೈ ಫ್ರೂಟ್ಸ್ ಆಗಲಿ ಈ ರೀತಿ ಕೊಟ್ಟು ಕಳಿಸಿ. ಮತ್ತು ಮಕ್ಕಳಿಗೆ ಹೊರಗಿನ ಜಾಸ್ತಿ ಸ್ನ್ಯಾಕ್ಸ್ನೆಲ್ಲ ತಿನ್ನಲಿಕ್ಕಂತೂ ಬಿಡಬೇಡಿ. ಸೊ ಸ್ವಲ್ಪ ಅದನ್ನು ಚೂರು ಅವಾಯ್ಡ್ ಮಾಡಿ ಅಂತ ಹೇಳ್ಬೋದು. ನಾನು ಸಹ ನನ್ನ ಮಕ್ಕಳಿಗೆ ಅದು ಜಾಸ್ತಿ ಹೊರಗಿನ ಫುಡ್ಡೆಲ್ಲ ಕೊಡೋದಿಲ್ಲ, ಜಾಸ್ತಿ ಅದನ್ನೇ ಅವಾಯ್ಡ್ ಮಾಡ್ತೀನಿ. ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಮಕ್ಕಳಿಗೆ ಹೊರಗಿನ ಫುಡ್ಸ್ ಎಲ್ಲ ಅಂತಂದರೆ, ಈಗ ಸ್ನ್ಯಾಕ್ಸ್ನೆಲ್ಲ ಮನೇಲಿ ಸ್ನ್ಯಾಕ್ಸ್ನೆಲ್ಲ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮನೆಯಲ್ಲೇ ಹೆಲ್ದಿಯಾಗಿರುವಂಥ ಸ್ನ್ಯಾಕ್ಸು, ಅಕ್ಕಿ ಹಿಟ್ಟಲ್ಲಿ ಚಿಪ್ಸ್ ಮಾಡೋದಾಗಿರ್ಬೋದು, ಮತ್ತು ಮನೆಯಲ್ಲೇ ಸೇವ್ ರೆಡಿ ಮಾಡಿಟ್ಕೊಳ್ಳೋದಾಗಿರ್ಬೋದು, ಶೇಂಗಾ ಚಕ್ಕಿ, ಈ ರೀತಿ ಕೆಲವೊಂದು ಸ್ನ್ಯಾಕ್ಸ್ನ ನೀವು ಮನೆಯಲ್ಲೇ ತಯಾರು ಮಾಡಿ ಇಟ್ಕೊಳ್ಳೋದ್ರಿಂದ ಮಕ್ಕಳು ಅದನ್ನು ನೋಡಿ ಸ್ವಲ್ಪ ತಿನ್ಲಿಕ್ಕೆ ಮನಸ್ಸು ಮಾಡ್ತವೆ. ಒಂದೇ ಸ್ನ್ಯಾಕ್ಸ್ ಅಂದರೆ ತಿನ್ನೋದಿಲ್ಲ, ಸ್ವಲ್ಪ ಆಗ ಈಗ ಆಗ ಈಗ ಬ ಒಂದೊಂದೇ ಸ್ನ್ಯಾಕ್ಸ್ನ ಮನೆಯಲ್ಲಿ ಮಾಡಿ ಕೊಡೋದ್ರಿಂದ ಮಕ್ಕಳು ಆದಷ್ಟು ಮನೆಯಲ್ಲಿರೋ ತಿಂಡಿನೇ ಬರ್ತಾ ಬರ್ತಾ ಅವ್ರು ಇಷ್ಟಪಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಒಂದೇ ದಿನದಲ್ಲಿ ಅಂತೂ ಅವ್ರು ತಿನ್ನೋದಿಲ್ಲ, ಸೊ ಬರ್ತಾ ಬರ್ತಾ ಅವ್ರು ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಆದಷ್ಟು ನೀವು ಇದನ್ನು ಮಾಡಿ ಕೊಡೋದ್ರಿಂದ ಮಕ್ಕಳು ಹೊರಗಿನ ತಿಂಡಿ ಮಾಡೋದು, ಹೊರಗಿನ ಸ್ನ್ಯಾಕ್ಸ್ ಎಲ್ಲ ತಿನ್ನೋದು ಅವಾಯ್ಡ್ ಮಾಡ್ಕೊತ ಬರ್ತಾರೆ. ಸೊ ಹೊರಗಿನ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ ಮಕ್ಕಳದ್ದು ಸ್ವಲ್ಪ ಅಟ್ರ್ಯಾಕ್ಷನ್ನು ಅಂತಲೇ ಹೇಳ್ಬೋದು. ಯಾಕಂದರೆ ಅದು ಕುರ್ಕುರೇಲಿ ಅದು ಇದು ಪ್ಯಾಕೆಟ್ ಮೇಲಿರೋ ಡಿಸೈನು ಅದು ಇದು ನೋಡಿಬಿಟ್ಟು ನನಗಿಂಥದ್ದೇ ಬೇಕು, ಇದೇ ತಿಂತೀನಿ ಅಂತ ಹಠ ಮಾಡೋದು. ಸೊ ಈ ಥರ ಮಕ್ಕಳಿಗೂ ಕೂಡ ನಾವು ಮಾಡೋ ಹೆಲ್ದಿ ಫುಡ್ಡಲ್ಲಿ ಸ್ವಲ್ಪ ನೋಡ್ಲಿಕ್ಕೆ ಚೆನ್ನಾಗಿದ್ದರೆ, ಅವ್ರಿಗೆ ಶೇಪು ಅದು ಇದು ನೋಡಿ ಎಲ್ಲ ಚೆನ್ನಾಗಿದ್ದರೆ ಮಕ್ಕಳು ಕೂಡ ತಿನ್ನಲಿಕ್ಕೆ ಇಷ್ಟಪಟ್ಟು ತಿಂತಾರಂತಲೇ ಹೇಳ್ಬೋದು. ಈ ರೀತಿ ಮಕ್ಕಳಿಗೆ ಮನೆಯಲ್ಲಿ ಆದಷ್ಟು ಒಳ್ಳೆಯ ರೀತಿಯ ತಿಂಡಿಗಳನ್ನು ಮಾಡಿಕೊಡೋದ್ರಿಂದ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಾನು ಕೂಡ ನನ್ನ ಮಕ್ಕಳಿಗೆ ಇದೇ ರೀತಿ ಮನೆಯಲ್ಲಿ ಕೆಲವೊಂದು ಸ್ನ್ಯಾಕ್ಸ್ ಮಾಡಿ ಇಟ್ಕೊಂಡಿರ್ತೇನೆ. ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಎಲ್ಲ ತಂದು ಶೇಪಲ್ಲೆಲ್ಲ ಕಟ್ ಮಾಡಿ ಕೊಡೋದು, ಈ ರೀತಿ ಎಲ್ಲ ಮಾಡ್ತೇನೆ. ಮತ್ತು ಮಕ್ಕಳಿಗಂತಲೇ ಸಪ್ರೇಟ್ ಅಂತೂ ಕೆಲವೊಂದು ಟೈಮ್ ಮಾಡಲಿಕ್ಕೆ ಆಗೋದಿಲ್ಲ. ಯಾವಾಗ ಆಗ್ತದೋ ಆವಾಗ ಸ್ವಲ್ಪ ನಾನು ಬೇರೆ ಟೈಪು ಎಲ್ಲ ಚೇಂಜ್ ಮಾಡಿ ಅವ್ರಿಗೆ ತಿನ್ನಿಸ್ಲಿಕ್ಕಂತೂ ಇಷ್ಟಪಡ್ತೇನೆ. ಸೊ ನೀವು ಕೂಡ ಇದೇ ರೀತಿ ಮಾಡೋದ್ರಿಂದ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಇದೊಂದು ಸರಿ ಟ್ರೈ ಮಾಡಿ ನೋಡಿ, ಮಕ್ಕಳು ಖಂಡಿತವಾಗ್ಲೂ ನಿಜವಾಗ್ಲೂ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಹೆಲ್ದಿಯಾಗಿರೋ ಫುಡ್ಡೇ ತಿಂತಾರೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ. So thank you all friends.